ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲಾ ಪೊಲೀಸ್ ಪತ್ರಿಕಾ ಪ್ರಕಟಣೆ. ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಎಂಟು ಗಂಟೆ ಸುಮಾರಿಗೆ ಗಾಂಧಿ ಚೌಕ ಪೊಲೀಸ್ ಠಾಣಾ ವ್ಯಾಪ್ತಿಯ ವಾಟರ್ ಟ್ಯಾಂಕ್ ಹತ್ತಿರವಿರುವ ಒಂದು ಹಾಲಿನ ಅಂಗಡಿಯಲ್ಲಿ ಒಬ್ಬನು ಹಾಲು ತೆಗೆದುಕೊಂಡು ಅಂಗಡಿಯ ಮಾಲೀಕನಿಗೆ ಐದುನೂರು ರು ಮುಖ ಬೆಲೆಯ ಒಂದು ನೋಟನ್ನ ಕೊಟ್ಟಿರುತ್ತಾನೆ. ಅದು ಖೋಟಾ ನೋಟು ಆಗಿರುತ್ತದೆ. ಅದರ ಬಗ್ಗೆ ಸಂಶಯಗೊಂಡ ಅಂಗಡಿಯ ಮಾಲೀಕನು ಬೇರೆ ನೋಟನ್ನು ಕೊಡಲು ಹೇಳಿರುತ್ತಾನೆ. ಆಗ ಆ ವ್ಯಕ್ತಿಯು ಬೇರೆ ಒಂದು ನೋಟನ್ನು ಕೊಟ್ಟಿದ್ದು ಅದು ಸಹ ಖೋಟಾ ನೋಟು ಆಗಿರುತ್ತದೆ. ಆಗ ಅಂಗಡಿಯ ಮಾಲೀಕನು ಸಂಶಯಗೊಂಡು ಇದರ ಬಗ್ಗೆ ಪಿಎಸ್ಐ ಗಾಂಧಿ ಚೌಕ ರಾಜು ಬಿ ಮಮದಾಪುರ್ ಇವರಿಗೆ ಫೋನ್ ಮಾಡಿ ಮಾಹಿತಿ ನೀಡಿರುತ್ತಾನೆ. ಆಗ ಪಿಎಸ್ಐ ರವರು ಸಿಬ್ಬಂದಿಯನ್ನು ಮತ್ತು ಪಂಚರನ್ನು ಕರೆದುಕೊಂಡು ಸದರಿ ಹಾಲಿನ ಅಂಗಡಿಗೆ ಹೋಗಿ ಪರಿಶೀಲಿಸಿದಾಗ ಖೋಟಾ ನೋಟುಗಳನ್ನ ಚಲಾವಣೆ ಮಾಡಲು ಬಂದವನು ರಿಯಾಜ್ ತಂದೆ ಕಾಸಿಂ ಸಾಬ್ ವಾಲಿಕಾರ್, ವಯ ನಲವತ್ನಾಲ್ಕು ವರ್ಷ, ಉದ್ಯೋಗ ಕೆಎಸ್ಆರ್ಟಿಸಿ ಮೆಕ್ಯಾನಿಕ್, ಸಾಕಿನ್ ವಜ್ರ ಹನುಮಾನ್ ನಗರ, ವಿಜಯಪುರ ಎಂದು ತಿಳಿದು ಬಂದಿದ್ದು, ಆತನನ್ನು ವಿಚಾರಿಸಿದಾಗ ಅವನು ತಾನು ಖೋಟಾ ನೋಟುಗಳನ್ನು ಚಲಾವಣೆ ಮಾಡಲು ಬಂದಿರುತ್ತೇನೆ ಎಂದು ಒಪ್ಪಿಕೊಂಡು ತನ್ನ ಬಳಿ ಇದ್ದ ಐದುನೂರು ರು ಮುಖ ಬೆಲೆಯ ಐದು ಖೋಟಾ ನೋಟುಗಳನ್ನು ಹಾಜರುಪಡಿಸಿದ್ದು, ಅವುಗಳನ್ನು ಪಿಎಸ್ಐ ಅವರು ಪಂಚನಾಮ ಮೂಲಕ ಜಪ್ತು ಪಡಿಸಿಕೊಂಡು ಆರೋಪಿತನನ್ನು ಠಾಣೆಗೆ ಕರೆದುಕೊಂಡು ಬಂದು ಆತನ ವಿರುದ್ಧ ದೂರು ಸಲ್ಲಿಸಿದ್ದು, ಸದರಿ ದೂರಿನ ಆಧಾರದ ಮೇಲೆ ಗಾಂಧಿ ಚೌಕ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ ನೂರ ಎಂಬತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಂ ನೂರ ಎಪ್ಪತ್ತೊಂಬತ್ತು ನೂರ ಎಂಬತ್ತು ಸಹಿತ ಬಿ ಬಿಎನ್ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ನಂತರ ಎಸ್ಪಿ ವಿಜಯಪುರ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಇವರ ನಿರ್ದೇಶನ ಮತ್ತು ಮಾರ್ಗದರ್ಶನದಲ್ಲಿ ಸದರಿ ಪ್ರಕರಣದ ತನಿಖೆಯನ್ನ ಶ್ರೀ ಪ್ರದೀಪ ತಳಕೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಇವರು ವಹಿಸಿಕೊಂಡು ಆರೋಪಿತನನ್ನ ವಿಚಾರಣೆಗೆ ಒಳಪಡಿಸಿದ್ದು, ಆತನು ನೀಡಿದ ಮಾಹಿತಿಯಂತೆ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲಿಂಗಸೂರಿಗೆ ಹೋಗಿ ಅಲ್ಲಿ ದುರ್ಗಪ್ಪ ತಂದೆ ಶಿವನಪ್ಪ ರಾಮರಟ್ಟಿ ವಯ ನಲವತ್ನಾಲ್ಕು ವರ್ಷ ಈತನನ್ನ ಲಿಂಗಸೂರಿನಲ್ಲಿ ವಶಕ್ಕೆ ಪಡೆದು ಅವನನ್ನ ವಿಚಾರಣೆಗೆ ಒಳಪಡಿಸಿದರು. ಅವನಿಂದ ಐದು ನೂರು ರು ಮುಖಬೆಲೆಯ ಇಪ್ಪತ್ತು ಕೋಟ ನೋಟುಗಳನ್ನ ಜಪ್ತು ಪಡಿಸಿಕೊಂಡಿರುತ್ತಾರೆ. ನಂತರ ಸದರಿ ಆರೋಪಿತನ ಸ್ವ ಇಚ್ಛಾ ಹೇಳಿಕೆಯ ಆಧಾರದ ಮೇಲಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾಲಿಂಗಪುರಕ್ಕೆ ಹೋಗಿ ಕಿರಣ್ ಭೀಮಪ್ಪ ತಂದೆ ರಾಮಪ್ಪ ಹರಿಜನ್ ವಯ ಇಪ್ಪತ್ತೈದು ವರ್ಷ ಈತನನ್ನ ಮಹಾಲಿಂಗಪುರದಲ್ಲಿ ವಶಕ್ಕೆ ಪಡೆದು ಅವನನ್ನ ವಿಚಾರಣೆಗೆ ಒಳಪಡಿಸಿ ಅವನಿಂದ ಐದು ನೂರು ರು ಮುಖಬೆಲೆಯ ನೂರು ಕೋಟಾ ನೋಟುಗಳನ್ನ ಜಪ್ತುಪಡಿಸಿಕೊಂಡಿರುತ್ತಾರೆ. ನಂತರ ಅದೇ ದಿವಸ ಸದರಿ ಆರೋಪಿ ಕಿರಣ್ ಭೀಮಪ್ಪ ತಂದೆ ರಾಮಪ್ಪ ಹರಿಜನ್ ಈತನ ಸ್ವ ಇಚ್ಛಾ ಹೇಳಿಕೆಯ ಆಧಾರದ ಮೇಲೆ ಕೋಲಾರದ ಹತ್ತಿರವಿರುವ ಹೊಳೆ ಹಂಗರಗಿ ಗ್ರಾಮಕ್ಕೆ ಹೋಗಿ ರಮೇಶ್ ತಂದೆ ಹನುಮಂತ್ ಸವಳತೋಟ ವಯ ನಲವತ್ನಾಲ್ಕು ವರ್ಷ ಈತನನ್ನ ಹೊಳೆ ಹಂಗರಗಿ ಗ್ರಾಮದಲ್ಲಿ ವಶಕ್ಕೆ ಪಡೆದು ಅವನನ್ನ ವಿಚಾರ ವಿಚಾರಕ್ಕೆ ಒಳಪಡಿಸಿ ಅವನಿಂದ ಐದು ನೂರು ರು ಮುಖಬೆಲೆಯ ನೂರ ಇಪ್ಪತ್ತು ಖೋಟಾ ನೋಟುಗಳನ್ನ ಜಪ್ತು ವಶಪಡಿಸಿಕೊಂಡಿರುತ್ತಾರೆ. ಸದರಿ ಪ್ರಕರಣದಲ್ಲಿ ಇಲ್ಲಿವರೆಗೆ ನಾಲ್ಕು ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ಅವರಿಂದ ಐದು ನೂರು ರು ಮುಖಬೆಲೆಯ ಒಂದು ಪಾಯಿಂಟ್ ಇಪ್ಪತ್ತೆರಡು ಮೊತ್ತದ ಒಟ್ಟು ಎರಡ್ ನೂರ ನಲವತ್ತೈದು ಖೋಟಾ ನೋಟುಗಳನ್ನ ವಶಪಡಿಸಿಕೊಂಡಿದ್ದು ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಸದರಿ ಪ್ರಕರಣದಲ್ಲಿ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸಿರುವ Pradeep Talakeri P Nagar, Raju Mamdapur P S I, Sushma Nandigound P S I, Anil Dodmani C H C ಹನ್ನೆರಡು ಒಂಬತ್ತು, ರಾಜು ವಿ ನಾಯಕ್ ಸಿಎಚ್ಐ ಹನ್ನೆರಡು ಅರವತ್ತು, ಎಸ್ಪಿ ಗದ್ಯಾಳ್ ಸಿಪಿಸಿ ಐದುನೂರ ಮೂವತ್ತೈದು, ಜಿಎಚ್ ಮುಲ್ಲಾ ಸಿಪಿಸಿ ಏಳ್ನೂರ ಐವತ್ತೆರಡು, ಕೆಜಿ ರಾಠೋಡ್ ಸಿಪಿಸಿ ಹದಿನಾರು ಇಪ್ಪತ್ತೊಂದು, ವಿಎಚ್ ಕಡ್ಲಿಬಾಳು ಸಿಪಿಸಿ ಹದಿನೆಂಟು ಐವತ್ತೇಳು, ಆರ್ ಎಸ್ ಗೋದೆ ಸಿಪಿಸಿ ಹದಿನೆಂಟು ನಲವತ್ತೊಂದು, ಬಸವರಾಜ್ ದಿನ್ನಿ ಸಿಪಿಸಿ ಹನ್ನೊಂದು ಇಪ್ಪತ್ತೆರಡು, ಎಚ್ ಎಚ್ ಜಮಾದಾರ್ ಸಿಎಚ್ಸಿ ಹನ್ನೆರಡು ಎಪ್ಪತ್ತು, ಕಂಪ್ಯೂಟರ್ ವಿಭಾಗದ ಗುಂಡು ಗಿರ್ನಿವಡ್ಡರ್ ಸಿಎಚ್ಸಿ ಹದಿಮೂರು ಅರವತ್ತೊಂದು ಮತ್ತು ಸುನೀಲ್ ಗವಳಿ ಸಿಎಚ್ಸಿ ಹನ್ನೆರಡು ನಲವತ್ನಾಲ್ಕು ಇವರ ಕಾರ್ಯ ಕ್ಷಮತೆಯನ್ನ ಶ್ಲಾಘಿಸಿದ್ದಾರೆ. ಸದರಿ ಪ್ರಕರಣದಲ್ಲಿ ಇನ್ನೂ ಹಲವು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸತಕ್ಕದ್ದು ಎಂದು ತನಿಖೆ ಮುಂದುವರೆದಿದೆ.
ಹಾಂ
ಮತ್ತೆ ಇವು ಯಾವ್ಯಾವ ಇದಾವೆ ಒಂದ್ ಸ್ವಲ್ಪ ನಿಮ್ಮ ಇಬ್ಬರು ಗೊತ್ತಿದೆ ಹಳೇದೆಲ್ಲ ಕಳಿಸ್ತಾ ಇರಿ.
ಹಾಂ ಒಂದು ಲಿಸ್ಟ್ ಲಿಸ್ಟ್ ಮಾಡಿ ಇದು ಮಾಡಿ. ಎಸ್.
ಏನು ಕ್ರೈಮ್ ಏನು?
ಹಾಂ, ಕ್ರೈಮ್.
ಹಾಂ,
ಬರೆಯಕ್ಕೆ ಬರುತ್ತೆ. ಏನು ಕೆಲಸ ಏನು ಮಾಡಿ? Crime sir. G S Mulla sir crime ಮಾಡ್ತೀವಿ ಸರ್.
ಗದ್ದಾಳ ಕ್ರೈಮ್.
ಸುಷ್ಮಾ ನಂದಿನಿ ಎಲೆ ಎಲೆ.
ಏನ್ ಮಾಡ್ತಾರೆ? ಹಾಂ, ರಾಜು ಕ್ರೈಮ್.
ಪೊಲೀಸ್ ಅಂದ್ರೆ
ಏನು ಕೇಳಾಕತ್ತಾರ?
ಎಲ್ಲಿ?